Rana ಹಸ್ತಾಂತರ ಬಗ್ಗೆ NIA ಅಧಿಕೃತವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದೆ. ನಾವು ಹಸ್ತಾಂತರಕ್ಕೆ ಅಂದ್ರೆ ನಮ್ಮ ಹಸ್ತಾಂತರದಲ್ಲಿದ್ದಾನೆ ರಾಣಾ ಅಂತೇಳಿ ಅಧಿಕೃತವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದೆ. ರಾಣಾ ಲ್ಯಾಂಡ್ ಆಗ್ತಾ ಇದ್ದಂತೆ ಅಲ್ಲೇ ಇದ್ದಂತ NIA ತಂಡ, ಅಧಿಕಾರಿಗಳ ತಂಡ ತಕ್ಷಣಕ್ಕೆ ರಾಣಾನನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ನೋಡಿ, ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಪಾಲಂ ಏರ್ಪೋರ್ಟ್ ನಿಂದ NIA ಅಧಿಕಾರಿಗಳು ಹೊರಗಡೆ ಕರ್ಕೊಂಡ್ ಬರ್ತಾರೆ. ನೇರವಾಗಿ ಕೋರ್ಟ್ ಕರ್ಕೊಂಡ್ ಬರ್ತಾರೆ, ಪಟಿಯಾಲ ಕೋರ್ಟ್. ನೇರವಾಗಿ ಪಟಿಯಾಲ ಕೋರ್ಟ್ ಕರ್ಕೊಂಡ್ ಬರ್ತಾರೆ ಏರ್ಪೋರ್ಟ್ ಇಂದ. ಪಟಿಯಾಲ ಕೋರ್ಟ್ ನ ಸುತ್ತಮುತ್ತಲೂ ಕೂಡ ಯಾವ ರೀತಿಯಾಗಿ ಹೈ ಸೆಕ್ಯೂರಿಟಿ ಇದೆ ಅಂತ ನೋಡಿ ಗಮನಿಸ್ತಾ ಇದ್ದೀವಿ. ಹೈ ಸೆಕ್ಯೂರಿಟಿ DCP already ಅಲ್ಲಿ ಬಂದು ವೀಕ್ಷಣೆ ಮಾಡ್ತಿದ್ದಾರೆ. DCP ಒಬ್ರು ಇದ್ದಾರೆ ಅಲ್ಲಿ. ಅಲ್ಲಿ ನೋಡಿ, ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರು ಇದ್ದಾರೆ, ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರು. ದೇವೇಶ್ ಮಹಾಲಾ ಪಟಿಯಾಲ ಹೌಸ್ ಕೋರ್ಟ್ಗೆ ಆಗಮಿಸಿದ್ದಾರೆ. ನೋಡಿ, ಅಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆ ಯಾವ ರೀತಿ ಇದೆ ಅಂತೇಳಿ ಪರಿಶೀಲನೆ ಕೂಡ ಮಾಡಿ ತೆರಳಿದ್ದಾರೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಪಾಲಂ ಏರ್ಪೋರ್ಟ್ ನಿಂದ ಹೊರಗಡೆ ಬರ್ತಾನೆ. NIA ಆತನನ್ನ ಹೊರಗಡೆ ಕರ್ಕೊಂಡ್ ಬರ್ತಾರೆ. ನೋಡಿ, NIA ಕೇಂದ್ರ ಕಚೇರಿ ಇದು, ಸಾರಿ, ಆ ಪಾಲಂ ಏರ್ಪೋರ್ಟ್ ಅದು. ಪಾಲಂ ಏರ್ಪೋರ್ಟ್ ಒಂದ್ ಕಡೆ, ಪಟಿಯಾಲ ಕೋರ್ಟ್ ನ ಒಂದು ಕಡೆ. ಲೈವ್ ದೃಶ್ಯಾವಳಿಯನ್ನು ನೀವು ನೋಡ್ತಾ ಇದ್ದೀರಿ. ಈ ಕ್ಷಣದ ಲೈವ್ ದೃಶ್ಯಾವಳಿ. ಕೋರ್ಟ್ಗೆ ಹಾಜರುಪಡಿಸ್ತಾರೆ, ನೇರವಾಗಿ ಕರ್ಕೊಂಬಂದು. ಅಂದ್ರೆ ಅದಕ್ಕಿಂತ ಮುಂಚೆ ಮೆಡಿಕಲ್ ಟೆಸ್ಟ್ ಆಗುತ್ತಾ ಅಥವಾ ಇಲ್ವಾ, ನೇರವಾಗಿ ಕೋರ್ಟ್ಗೆ ಹಾಜರುಪಡಿಸಿ ಆ ಬಳಿಕ ಪ್ರಕ್ರಿಯೆಗಳನ್ನ ಶುರು ಮಾಡ್ತಾರ? ರಾಣಾ ಹಸ್ತಾಂತರ ಬಗ್ಗೆ NIA ಅಧಿಕೃತವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದೆ. ನಾವು ಹಸ್ತಾಂತರಕ್ಕೆ ಅಂದ್ರೆ ನಮ್ಮ ಹಸ್ತಾಂತರದಲ್ಲಿದ್ದಾನೆ ರಾಣಾ ಅಂತೇಳಿ ಅಧಿಕೃತವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದೆ. ರಾಣಾ ಲ್ಯಾಂಡ್ ಆಗ್ತಾ ಇದ್ದಂತೆ ಅಲ್ಲೇ ಇದ್ದಂತ NIA ತಂಡ, ಅಧಿಕಾರಿಗಳ ತಂಡ ತಕ್ಷಣಕ್ಕೆ ರಾಣಾನನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ.
ನೋಡಿ, ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಪಾಲಂ ಏರ್ಪೋರ್ಟ್ ನಿಂದ NIA ಅಧಿಕಾರಿಗಳು ಹೊರಗಡೆ ಕರ್ಕೊಂಡ್ ಬರ್ತಾರೆ. ನೇರವಾಗಿ ಕೋರ್ಟ್ ಕರ್ಕೊಂಡ್ ಬರ್ತಾರೆ. ಪಟಿಯಾಲ ಕೋರ್ಟ್, ನೇರವಾಗಿ ಪಟಿಯಾಲ ಕೋರ್ಟ್ ಕರ್ಕೊಂಡ್ ಬರ್ತಾರೆ ಏರ್ಪೋರ್ಟ್ ಇಂದ. ಪಟಿಯಾಲ ಕೋರ್ಟ್ ನ ಸುತ್ತಮುತ್ತಲೂ ಕೂಡ ಯಾವ ರೀತಿಯಾಗಿ ಹೈ ಸೆಕ್ಯೂರಿಟಿ ಇದೆ ಅಂತ ನೋಡಿ ಗಮನಿಸ್ತಾ ಇದ್ದೀವಿ. ಹೈ ಸೆಕ್ಯೂರಿಟಿ ಡಿಸಿಪಿ ಆಲ್ರೆಡಿ ಅಲ್ಲಿ ಬಂದು ವೀಕ್ಷಣೆ ಮಾಡ್ತಿದ್ದಾರೆ. ಡಿಸಿಪಿ ಒಬ್ರು ಇದ್ದಾರೆ ಅಲ್ಲಿ. ಅಲ್ಲಿ ನೋಡಿ, ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರು ಇದ್ದಾರೆ, ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರು. ದೇವೇಶ್ ಮಹಾಲಾ ಪಟಿಯಾಲ ಹೌಸ್ ಕೋರ್ಟ್ಗೆ ಆಗಮಿಸಿದ್ದಾರೆ. ನೋಡಿ, ಅಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆ ಯಾವ ರೀತಿ ಇದೆ ಅಂತೇಳಿ ಪರಿಶೀಲನೆ ಕೂಡ ಮಾಡಿ ತೆರಳಿದ್ದಾರೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಪಾಲಂ ಏರ್ಪೋರ್ಟ್ ನಿಂದ ಹೊರಗಡೆ ಬರ್ತಾನೆ. NIA ಆತನನ್ನ ಹೊರಗಡೆ ಕರ್ಕೊಂಡ್ ಬರ್ತಾರೆ. ನೋಡಿ, NIA ಕೇಂದ್ರ ಕಚೇರಿ ಇದು, ಸಾರಿ, ಆ ಪಾಲಂ ಏರ್ಪೋರ್ಟ್ ಅದು. ಪಾಲಂ ಏರ್ಪೋರ್ಟ್ ಒಂದ್ ಕಡೆ, ಪಟಿಯಾಲ ಕೋರ್ಟ್ ನ ಒಂದು ಕಡೆ. ಲೈವ್ ದೃಶ್ಯಾವಳಿಯನ್ನು ನೀವು ನೋಡ್ತಾ ಇದ್ದೀರಿ. ಈ ಕ್ಷಣದ ಲೈವ್ ದೃಶ್ಯಾವಳಿ. ಕೋರ್ಟ್ಗೆ ಹಾಜರುಪಡಿಸ್ತಾರೆ, ನೇರವಾಗಿ ಕರ್ಕೊಂಬಂದು. ಅಂದ್ರೆ ಅದಕ್ಕಿಂತ ಮುಂಚೆ ಮೆಡಿಕಲ್ ಟೆಸ್ಟ್ ಆಗುತ್ತಾ ಅಥವಾ ಇಲ್ವಾ, ನೇರವಾಗಿ ಕೋರ್ಟ್ಗೆ ಹಾಜರುಪಡಿಸಿ ಆ ಬಳಿಕ ಪ್ರಕ್ರಿಯೆಗಳನ್ನ ಶುರು ಮಾಡ್ತಾರ. ರಾಣಾ ಹಸ್ತಾಂತರ ಬಗ್ಗೆ NIA ಅಧಿಕೃತವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದೆ. ನಾವು ಹಸ್ತಾಂತರಕ್ಕೆ ಅಂದ್ರೆ ನಮ್ಮ ಹಸ್ತಾಂತರದಲ್ಲಿದ್ದಾನೆ ರಾಣಾ ಅಂತೇಳಿ ಅಧಿಕೃತವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದೆ. ರಾಣಾ ಲ್ಯಾಂಡ್ ಆಗ್ತಾ ಇದ್ದಂತೆ ಅಲ್ಲೇ ಇದ್ದಂತ NIA ತಂಡ, ಅಧಿಕಾರಿಗಳ ತಂಡ ತಕ್ಷಣಕ್ಕೆ ರಾಣಾನನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ನೋಡಿ, ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಪಾಲಂ ಏರ್ಪೋರ್ಟ್ ನಿಂದ NIA ಅಧಿಕಾರಿಗಳು ಹೊರಗಡೆ ಕರ್ಕೊಂಡ್ ಬರ್ತಾರೆ. ನೇರವಾಗಿ ಕೋರ್ಟ್ ಕರ್ಕೊಂಡ್ ಬರ್ತಾರೆ. ಪಟಿಯಾಲ ಕೋರ್ಟ್, ನೇರವಾಗಿ ಪಟಿಯಾಲ ಕೋರ್ಟ್ ಕರ್ಕೊಂಡ್ ಬರ್ತಾರೆ ಏರ್ಪೋರ್ಟ್ ಇಂದ.
ಪಟಿಯಾಲ ಕೋರ್ಟ್ನ ಸುತ್ತಮುತ್ತಲೂ ಕೂಡ ಯಾವ ರೀತಿಯಾಗಿ ಹೈ ಸೆಕ್ಯೂರಿಟಿ ಇದೆ ಅಂತೇಳಿ ನೋಡಿ ಗಮನಿಸ್ತಾ ಇದ್ದೀವಿ. ಹೈ ಸೆಕ್ಯೂರಿಟಿ, ಡಿಸಿಪಿ ಆಲ್ರೆಡಿ ಅಲ್ಲಿ ಬಂದು ವೀಕ್ಷಣೆ ಮಾಡ್ತಿದ್ದಾರೆ. ಡಿಸಿಪಿ ಒಬ್ರು ಇದ್ದಾರೆ ಅಲ್ಲಿ. ಅಲ್ಲಿ ನೋಡಿ, ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರು ಇದ್ದಾರೆ, ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರು. ಡೇವಿಸ್ ಮಹಾಲಾ ಪಟಿಯಾಲ ಹೌಸ್ ಕೋರ್ಟ್ಗೆ ಆಗಮಿಸಿದ್ದಾರೆ. ನೋಡಿ, ಅಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆ ಯಾವ ರೀತಿ ಇದೆ ಅಂತೇಳಿ ಪರಿಶೀಲನೆ ಕೂಡ ಮಾಡಿ ತೆರಳಿದ್ದಾರೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಪಾಲಂ ಏರ್ಪೋರ್ಟ್ ನಿಂದ ಹೊರಗಡೆ ಬರ್ತಾನೆ. NIA ಆತನನ್ನ ಹೊರಗಡೆ ಕರ್ಕೊಂಡ್ ಬರ್ತಾರೆ. ನೋಡಿ, NIA ಕೇಂದ್ರ ಕಚೇರಿ ಇದು, ಸಾರಿ, ಪಾಲಂ ಏರ್ಪೋರ್ಟ್ ಅದು. ಪಾಲಂ ಏರ್ಪೋರ್ಟ್ ಒಂದ್ ಕಡೆ, ಪಟಿಯಾಲ ಕೋರ್ಟ್ ನ ಒಂದು ಕಡೆ. ಲೈವ್ ದೃಶ್ಯಾವಳಿಯನ್ನು ನೀವು ನೋಡ್ತಾ ಇದ್ದೀರಿ. ಈ ಕ್ಷಣದ ಲೈವ್ ದೃಶ್ಯಾವಳಿ. ಕೋರ್ಟ್ಗೆ ಹಾಜರುಪಡಿಸ್ತಾರೆ, ನೇರವಾಗಿ ಕರ್ಕೊಂಬಂದು. ಅಂದ್ರೆ ಅದಕ್ಕಿಂತ ಮುಂಚೆ ಮೆಡಿಕಲ್ ಟೆಸ್ಟ್ ಆಗುತ್ತಾ ಅಥವಾ ಇಲ್ವಾ, ನೇರವಾಗಿ ಕೋರ್ಟ್ಗೆ ಹಾಜರುಪಡಿಸಿ ಆ ಬಳಿಕ ಪ್ರಕ್ರಿಯೆಗಳನ್ನ ಶುರು ಮಾಡ್ತಾರ. ರಾಣಾ ಹಸ್ತಾಂತರ ಬಗ್ಗೆ NIA ಅಧಿಕೃತವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದೆ. ನಾವು ಹಸ್ತಾಂತರಕ್ಕೆ, ಅಂದ್ರೆ ನಮ್ಮ ಹಸ್ತಾಂತರದಲ್ಲಿದ್ದಾನೆ ರಾಣಾ ಅಂತೇಳಿ ಅಧಿಕೃತವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದೆ. ರಾಣಾ ಲ್ಯಾಂಡ್ ಆಗ್ತಾ ಇದ್ದಂತೆ ಅಲ್ಲೇ ಇದ್ದಂತ NIA ತಂಡ, ಅಧಿಕಾರಿಗಳ ತಂಡ ತಕ್ಷಣಕ್ಕೆ ರಾಣಾನನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ನೋಡಿ, ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಪಾಲಂ ಏರ್ಪೋರ್ಟ್ ನಿಂದ NIA ಅಧಿಕಾರಿಗಳು ಹೊರಗಡೆ ಕರ್ಕೊಂಡ್ ಬರ್ತಾರೆ. ನೇರವಾಗಿ ಕೋರ್ಟ್ ಕರ್ಕೊಂಡ್ ಬರ್ತಾರೆ, ಪಟಿಯಾಲ ಕೋರ್ಟ್. ನೇರವಾಗಿ ಪಟಿಯಾಲ ಕೋರ್ಟ್ ಕರ್ಕೊಂಡ್ ಬರ್ತಾರೆ ಏರ್ಪೋರ್ಟ್ ಇಂದ. ಪಟಿಯಾಲ ಕೋರ್ಟ್ ನ ಸುತ್ತಮುತ್ತಲೂ ಕೂಡ ಯಾವ ರೀತಿಯಾಗಿ ಹೈ ಸೆಕ್ಯೂರಿಟಿ ಇದೆ ಅಂತೇಳಿ ನೋಡಿ ಗಮನಿಸ್ತಾ ಇದ್ದೀವಿ. ಹೈ ಸೆಕ್ಯೂರಿಟಿ, ಡಿಸಿಪಿ ಆಲ್ರೆಡಿ ಅಲ್ಲಿ ಬಂದು ವೀಕ್ಷಣೆ ಮಾಡ್ತಿದ್ದಾರೆ. ಡಿಸಿಪಿ ಒಬ್ರು ಇದ್ದಾರೆ ಅಲ್ಲಿ.
ಅಲ್ಲಿ ನೋಡಿ, ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರಿದ್ದಾರೆ, ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರು. ಡೇವಿಸ್ ಮಹಾಲಾ ಪಟಿಯಾಲ ಹೌಸ್ ಕೋರ್ಟ್ಗೆ ಆಗಮಿಸಿದ್ದಾರೆ. ನೋಡಿ, ಅಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆ ಯಾವ ರೀತಿ ಇದೆ ಅಂತೇಳಿ ಪರಿಶೀಲನೆ ಕೂಡ ಮಾಡಿ ತೆರಳಿದ್ದಾರೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಪಾಲಂ ಏರ್ಪೋರ್ಟ್ ನಿಂದ ಹೊರಗಡೆ ಬರ್ತಾನೆ. NIA ಆತನನ್ನ ಹೊರಗಡೆ ಕರ್ಕೊಂಡ್ ಬರ್ತಾರೆ. ನೋಡಿ, NIA ಕೇಂದ್ರ ಕಚೇರಿ ಇದು, ಸಾರಿ, ಪಾಲಂ ಏರ್ಪೋರ್ಟ್. ಅದು ಪಾಲಂ ಏರ್ಪೋರ್ಟ್ ಒಂದ್ ಕಡೆ, ಪಟಿಯಾಲ ಕೋರ್ಟ್ ನ ಒಂದು ಕಡೆ. ಲೈವ್ ದೃಶ್ಯಾವಳಿಯನ್ನು ನೀವು ನೋಡ್ತಾ ಇದ್ದೀರಿ. ಈ ಕ್ಷಣದ ಲೈವ್ ದೃಶ್ಯಾವಳಿ. ಕೋರ್ಟ್ಗೆ ಹಾಜರುಪಡಿಸ್ತಾರೆ, ನೇರವಾಗಿ ಕರ್ಕೊಂಬಂದು. ಅಂದ್ರೆ ಅದಕ್ಕಿಂತ ಮುಂಚೆ ಮೆಡಿಕಲ್ ಟೆಸ್ಟ್ ಆಗುತ್ತಾ ಅಥವಾ ಇಲ್ವಾ, ನೇರವಾಗಿ ಕೋರ್ಟ್ಗೆ ಹಾಜರುಪಡಿಸಿ ಆ ಬಳಿಕ ಪ್ರಕ್ರಿಯೆಗಳನ್ನ ಶುರು ಮಾಡ್ತಾರ?